ಹಾಂ ಹಿರಿಯರು, ಈ ಪಂಚಾಯತಿ ಚಾಲೂ ಮಾಡೋಣೇನ್ರಿ? ಹಾಂ, ಮಾಡೋಣ ಮಾಡೋಣ್ರಿ. ಆತಂಗಾದ್ರೆ ಹೇಳ್ರಿ ಎಲ್ಲರಿಗೂ. ನೋಡ್ರಿಪ್ಪ, ಒಂದು ವರ್ಷ ಆತು ಯಾವುದು ನಮ್ಮ ಊರಾಗ ಎಂಥ ಘಟನೆನೂ ನಡೆದಿಲ್ಲ. ಆದ್ರೆ ಈಗ ಪರಿಸ್ಥಿತಿ ಹದಿಮೀರಿ ಹೋಗೈತಿ. ಅದ್ರ ಸಂಬಂಧ ಪಂಚಾಯತಿ ಇಟ್ಟಿವಿ. ಅದೆಲ್ಲ ನಿಮ್ಗೆ ಗೊತ್ತಿರೋದು ಮಾತು. ನಾವು ಎದಕ್ಕೆ ಪಂಚಾಯತಿ ಇಟ್ಟಿವಿ ಅಂತ ಹೇಳಿ ಆತ ಈಗ ಕರ್ಕೊಂಡು ಬರ್ಪ ಅವರು.
ನಮಸ್ಕಾರ ರೀ ಎಲ್ಲ ಪಂಚಾಯತ್ ಹಿರಿಯರಿಗೂ.
ಹಾಂ, ನಮಸ್ಕಾರ ನಮಸ್ಕಾರ. ಹ್ಞೂ ಹೇಳಪ್ಪ, ಎದ್ರ ಸಂಬಂಧ ಪಂಚಾಯತಿ ಕುಡ್ಸಿದಂತ?
ಇವ ಕೃಷ್ಣಪ್ಪ ಯಲ್ಲಪ್ಪ ಪಾಟೀಲ್ ರೀ.
ನನ್ನ ಹೆಸರು ಕೃಷ್ಣಪ್ಪ ಯಲ್ಲಪ್ಪ ಪಾಟೀಲ್, ಪಾಟೀಲ ಅಲ್ಲ.
ಹಾ, ಇವ ಕೃಷ್ಣಪ್ಪ ಯಲ್ಲಪ್ಪ ಪಾಟೀಲ್ ರೀ. ಇವ ಮನುಷ್ಯರ್ಗ ಮನುಷ್ಯತ್ವ ಇಲ್ಲದ ಮನುಷ್ಯ ರೀ ಇವ. ಇವ ಆತಂಕವಾದಿಕ್ಕಿಂತನೂ ದೊಡ್ಡವ್ರಿ ಇವ.
ಆತಾತ, ಮುಂದೆ ಹೇಳಿಗ.
ಆ ಹಾಂ ನಾ ಎಲ್ಲಿದ್ದೆ? ನಾ ಆತಂಕವಾದಿ ಅಲ್ರಿ ಇವ, ಆತಂಕವಾದಿಕ್ಕಿಂತ ದೊಡ್ಡ ಆತಂಕವಾದಿ ರೀ ಇವ.
ಏ ಕಿಸ್ಬಾಯಿ, ಆತಂಕವಾದಿ ಆತಂಕವಾದಿ ಏನೋ ಮುಂತಿ, ಮುಂದೆ ಹೇಳ.
ಇವನ್ಗ ನಮ್ಮ ಊರಾಗಿಂದ ಎಲ್ಲ ಅಪರಾಧದ ಶಿಕ್ಷೆ ಕೊಟ್ರು ಕಡಿಮಿನ. ಇವನ್ ಸಂಬಂಧ ಊರಾಗಿನ ಮಂದಿ ಎಲ್ಲ ಜೀವನ ಮಾಡೋದು ಭಾಳ ವಜ್ಜೆ ಆಗೈತಿ. ಊರಾಗ ಸುಖ ಶಾಂತಿ ಏನೂ ಇಲ್ದಂಗ ಆಗೈತಿ. ಇವ ಮಾಡಿದ ಕೆಲಸ ಆತಂಕವಾದಿಗೆ ಹೇಳಿದ್ರ ತಲೆಗ ಬಾಂಬ್ ಕಟ್ಕೊಂಡ ಬ್ಲಾಸ್ಟ್ ಆಗಿ ಸತ್ತೋಗ್ಬಿಡ್ತಾನ.
ಏ ಏನ್ ಮಾಡ್ಯಾನ ಮೊದ್ಲು ಹೇಳು, ಬರೀ ಇದಾತಲ್ ನಿಂದ.
ಹಿರಿಯರ, ಇವ ಬಾಂಬ್ ಮಾಡ್ಯಾನ್ರಿ.
ಹಾ, ಬಾಂಬ್ ಮಾಡ್ಯಾನ? ಅಮೇರಿಕಾದ ಪರ್ಮಿಷನ್ ಇಲ್ಲ ಬಾಂಬ್ ಮಾಡ್ಯಾನ? ನಾನು ಏನು ಮಾಡಿಲ್ರಿಪ್ಪ.
ಹಿರಿಯರ, ಅದು ಬಾಂಬ್ ಅಲ್ರಿ, ಜೀವಂತ ಇರೋ ಬಾಂಬ್ ರೀ. ಹತ್ತು ವರ್ಷದಿಂದ ಊರಾಗಿಂದ ಎಲ್ಲಾ ಮನಿ ಒಳಗೂ ಬ್ಲಾಸ್ಟ್ ಆಗಾಕುಂತೈತ್ರಿ ಅದು. ಅದು ಮನುಷ್ಯ ಬಾಂಬ್ ರೀ. ದೀಪೇಂದ್ರ ಪಾಟೀಲ್ ಅಂದ್ರ ಪುಟ್ಟ ರೀ.
ಪುಟ್ಟ?
ಹೌದ್ರಿ, ಪುಟ್ಟ ರೀ, ಕೃಷ್ಣಪ್ಪನ ಮಗ ಪುಟ್ಟ. ಈ ಊರಾಗಿಂದ ವೈರಿ ನೋಡ್ರಿ ಇವ. ಇವ ಪುಟ್ಟ ಅನ್ನೋ ಆತಂಕವಾದಿ ಜನ್ಮ ನೀಡಿದಾನೆ. ಅದಕ್ಕ ನಮ್ಮ ಊರಾಗಿಂದ ಎಲ್ಲಾ ಶಿಕ್ಷೆನೂ ಇವನಿಗೆ ಕೊಡ್ಬೇಕ್ರಿ.
ನಾನು ಏನ್ ಮಾಡಿಲ್ರಿ ಹಿರಿಯರ? ನ್ಯಾಯಕ್ಕ ಕಣ್ಣಿಲ್ಲ, ಆದ್ರ ಸಾಕ್ಷಿ ಇಲ್ದ ನಾವು ನ್ಯಾಯ ಹೇಳಂಗಿಲ್ಲ. ಇವನ ಬಗ್ಗೆ ಸಾಕ್ಷಿ ಹೇಳೋರು ಯಾರು ಇದ್ರಂದ್ರ ಕರಿ.
ನನ್ನ ಮೊದಲನೇ ಸಾಕ್ಷಿ ಮಲ್ಲಪ್ಪ. ಇವ್ರ ನೋಡ್ರಿ ಮಲ್ಲಪ್ಪ ಹಿರಿಯರ್. ಇವ್ರು ರಿಕ್ಷಾ ಹೊಡಿತಾರ್ರಿ. ಪ್ರತಿ ವಾರ ಆತಂತ ಹೇಳಿದ್ರ ಎಲ್ಲಾರ್ಗು ಸುಟಿ ಸಿಕ್ರ ಪಾಪ ಇವು ಮನ್ಯಾಗಿಂದ ಕಿಟಕಿ ಗಾಜುಗಳೆಲ್ಲ ಹಾಕೊಂತ ಕುಂದಿರ್ತಾರ್ರಿ.
ಆ, ಪ್ರತಿ ವಾರ ಮನಿ ಕಿಟಕಿ ಗಾಜ್ ಹಾಕೊಂಡ್ ಕುಂದಿರ್ತಾರ, ಹಂಗ್ಯಾಕದ?
ಇದೆಲ್ಲ ಇವ್ರ ಸಂಬಂಧ ರೀ.
ಆದ್ರ ನಾನು ಅವ್ರ ರಿಪೇರಿ ಮಾಡ್ಸೋದ್ ರೊಕ್ಕ ಎಲ್ಲ ನಾನು ಕೊಡ್ತೀನಲ್ರಿ, ಮತ್ತೇನ್ ಬೇಕು ಇವ್ರಿಗೆ?
ಮಲ್ಲಪ್ಪ ಅವ್ರ, ಹಿರಿಯರ್ ಮುಂದೆ ಹೇಳ್ರಿ ಏನೇನಾಗಿತ್ತಂತ.
ಇವ ಇದಾನಲ್ರಿ, ಇವ ಇವ ಇವನ್ ಮಗ ಜೀವನ ಮಾಡೋದು ವಜೆ ಮಾಡಿಟ್ಟಾರ್ರಿಪ್ಪ ಇವ್ರ. ನನ್ನ ಗಾಡಿಗೆ ಹೊರಗೆ ನಿಲ್ಸಿಲ್ಲ ಅಂದ್ರೆ ಪಂಚರ್ ಮಾಡಿ ಹೋಗ್ತಾರ್ರಿ. ಹಗ್ಲಿ ಜೀವನ ಮಾಡಕ್ ಆಗೋದಿಲ್ರಿ. ರಾತ್ರಿ ನೆಮ್ಮದಿ ಇಲ್ದ್ರೆ ಮಕ್ಕೊಳಕ್ಕೂ ಆಗೋಲ್ರಿ.
ಹೌದ್ ಹೌದ್ ತಗೋರಿ, ಇವ್ರು ನೆಮ್ಮದಿಲೆ ಮಕ್ಕೊಂಡ್ರ ಸಾಕಲ್ಲ, ಮಂದಿ ಹಾಳಾಗೋದ್ರು ನಡೀತೈತಿ.
ಆತ ನೀ ಕರಿನ ಹೇಳಕುಂತಿ ಅಂತ ಹೇಳಿದ್ರೆ ಆಣಿ ಮಾಡಿ ಹೇಳ. ಹಾ ಹಾ ಹಾ.
ನನ್ನ ಹೆಂಡತಿ ಆಣಿ ಮಾಡೋದು ಬಿಟ್ಟು ಅಂದ್ರೆ ನಾ ಯಾರ್ದು ಆಣಿ ಮಾಡಂಗಿಲ್ರಿ. ನಾ ಆಣಿ ಮಾಡಿದ್ರೆ ನನ್ನ ಹೆಂಡತಿ ಬೈತಾಳ. ಆತ್ ತಗೋರಪ್ಪ, ಮುಂದೆ ಹೇಳು ಮರಾಯ. ಇವನ್ ಮಗ ಐತಾನಲ್ರಿ, ನಿಲ್ಸಿದ್ರ ರಾತ್ರಿ ಗಾಡಿ ಪಂಚರ್ ಮಾಡ್ತಾನ್ರಿ. ಮತ್ತೆ ಹಗಲಿ ನಾವು ಎಲ್ಲಾರು ಹೊರಗೆ ಹೋಗಿದ್ವಿ ಅಂದ್ರೆ ಮನ್ಯಾಗ ನನ್ನ ಹೆಂಡತಿ ಕೆಲ್ಸಕ್ಕೆ ಹೋಗ್ತಾಳ್ರಿ. ಅಲ್ಲಿ ನೋಡಿದ್ರೆ ಕಿಟಕಿ ಗಾಜು ಹೊಡಿತಾರ್ರಿ. ಕ್ರಿಕೆಟ್ ಅಂತ ಕ್ರಿಕೆಟ್ ಆಡ್ಕೊಂತ ನಿಂತು ಬಿಡ್ತಾರ. ನಾವು ಮನ್ಯಾಗ ಇಲ್ದವ್ರು ಏನ್ ಮಾಡ್ಬೇಕು ಹೇಳ್ರಿ ನೀವು? ನಾ ಹೇಳಕ್ ಕುಂತೀನಲ್ರಿ, ಅವ್ನ ಕಿಟಕಿ ಗಾಜು ಹೊಡೆದ್ರು ನಾನಾ ರೊಕ್ಕ ಕೊಡ್ತೀನಿ. ಮತ್ತೆ ಪಂಚರ್ ಆತಂದ್ರ ಹವಾ ಹಾಕೋಕು ನಾನಾ ರೊಕ್ಕ ಕೊಟ್ಟು ಕಳಿಸ್ತೀನಿ. ಮತ್ತೇನ್ ಬೇಕ್ರಿ ಇವನಿಗ? ಹಂಗಾದ್ರೆ ಯಾವಾಗಿದ್ರು ನಾವು ಕಿಟಕಿ ಗಾಜು ಹಾಕೊಂಡ್ ಕುಂದ್ರು ನಿನ್ನಂದು ರೊಕ್ಕ ಕೊಡ್ತೀನಿ ಅಂತ ಹೇಳಿ. ಹಿರಿಯರ, ನೀವು ಏನಾರ ಮಾಡ್ರಿ, ಇವ ಮತ್ತೆ ಇವ್ ಮಗ ಪುಟ್ಟಾಗಳಂತ್ರ ಉಳಿಸ್ರಿ ನಮ್ಗ.
ಆತ್ ಹಂಗಾದ್ರೆ ನೀವು ಹೋಗ್ರಿ.
ಆತ್ರಿ, ನಮಸ್ಕಾರ ರೀ. ಹ್ಮ್ ಆತ ತೋಪ, ನಮಸ್ಕಾರ.
ಹಿರಿಯಾರ, ನಂದು ಇನ್ನೊಂದು ಸಾಕ್ಷಿ ಐತ್ರಿ.
ಯಾರಪ್ಪ ಅದ?
ಅದು ನಾನೇ ರೀ, ಊರಾಗಿರೋ ಎಲ್ಲ ಪ್ರಾಣಿಗಳ ಡಾಕ್ಟ್ರ್.
ನೀವು ಮನುಷ್ಯರಿಗೆ ನೋಡಂಗಿಲ್ಲ, ನಾ ಮನುಷ್ಯರಿಗೆ ನೋಡೋ ಡಾಕ್ಟರ್ ಅಂತ ತಿಳ್ಕೊಂಡಿಲ್ಲ ಮಾರಾಯ ನಾನು. ನೋಡ, ಇವತ್ತು ಪಂಚಾಯತಿ ಐತೆ ಅಂತ ಗೊತ್ತಾತ, ಇಲ್ಲಾಂದ್ರೆ ನನ್ನ ಹೆಂಡತಿಗ ನಿನ್ ಕಡೆ ಕರ್ಕೊಂಡ್ ಬರಾಕುಂತಿದ್ದೆ ನಾನು.
ಇಲ್ರಿಪ್ಪ, ನಾ ಮನುಷ್ಯರಿಗೆ ಏನು ನೋಡಂಗಿಲ್ಲ, ನಾ ಬರೀ ಪ್ರಾಣಿಗಳದಷ್ಟೇ ರೀ.
ಆತಾತ, ಏನ್ ಮಾಡ್ದಪ್ಪ ನಿನ್ಗ ಪುಟ್ಟ?
ಏ, ಒಂದು ಹೆಸರು ಎತ್ತಕ್ಕೆ ಹೋಗ್ಬೇಡ್ರಿ ನೀವು. ನನ್ನ ದವಾಖಾನಿ ಒಳಗೆ ಬಂದು ನಂದು ಔಷಧಿ ಲೇಬಲ್ಗಳೆಲ್ಲ ತೆಗೆದೆ ಅದ್ರಾಗಿಂದ ಇದ್ರಾಗ, ಇದ್ರಾಗಿಂದ ಅದ್ರಾಗ, ಇದ್ರಾಗಿಂದ ಇದ್ರಾಗ, ಇದ್ರಾಗಿಂದ ಅದ್ರಾಗೆಲ್ಲ ಅಂಟಿಸ್ಬಿಟ್ಟಾನ. ಒಂದು ವಾರ ಎಮ್ಮಿ ಕೊಡೋ ಔಷಧಿ ನಾಯಿಗೆ ಕೊಟ್ಟೀನಿ ನಾನು. ಆ ನಾಯಿ ಒಂದು ವಾರ ಆದ್ಮ್ಯಾಗ ಅದು ಎಮ್ಮಿ ಒದ್ರಂಗೆ ಒದ್ರ ಚಾಲೂ ಮಾಡಿಬಿಡ್ತ್ರಿ. ಅವ್ರ ಮನ್ಯಾನ ಮಂದಿ ಇದೇನೋ ಗದ್ದಲ ಆಗೈತಿ, ಡಾಕ್ಟ್ರದ ಕೆಲಸ ಇದಂತ ಹೇಳಿ ಬಂದು ದವಾಖಾನ್ಯಾಗ ಹುಚ್ಚು ನಾಯಿ ಹೊಡೆದಂಗೆ ಹೊಡೆದ್ರಿಪ್ಪ ನನಗೆ. ಈಗ ನಂದು ಮೂರನೇ ಸಾಕ್ಷಿ ತಿಪ್ಪಣ್ಣ ಮತ್ತು ಆಕಿ ಹೆಂಡತಿ ಸುಗಂಧ ರೀ. ಇವ್ರು ತಿಪ್ಪಣ್ಣ ರೀ, ಇವ್ರು ಹೊಲದ ಕೆಲಸ ಮಾಡ್ತಾರೆ. ಇವರು ಹೆಂಡ್ತಿ ರೀ, ಇವ್ರು ಇವ್ರು ಬ್ಯೂಟಿ ಪಾರ್ಲರ್ ಐತ್ರಿ ಊರಾಗ.
ಆತ ಆತ, ಏನಾಗಿತ್ತಂತ ಸ್ವಲ್ಪ ಬಿಡಿಸಿ ಹೇಳ್ರಲ್ಲ.